ನಮಸ್ಕಾರ ಗೆಳೆಯರೆ, welcome to Job Chasers. Friends, Uttara Kannada ಜಿಲ್ಲೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರನ್ನು ಆಯ್ಕೆ ಮಾಡಲು ಹೊರಡಿಸಿದ ಮಾರ್ಗಸೂಚಿಯನ್ನು ಪರಿಷ್ಕರಿಸುವ ಕುರಿತು ಅಂತಿದೆ ನೋಡಿ. ಅಂದರೆ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕರಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಗೆಳೆಯರೆ. ನೋಡಿ, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕರಿಗಾಗಿ ವಯೋಮಿತಿ ಈ ರೀತಿ ಇರುತ್ತೆ. ಹತ್ತೊಂಬ ಹತ್ತೊಂಬತ್ತು ವರ್ಷ ಕನಿಷ್ಠ, ಮೂವತ್ತೈದು ವರ್ಷ ಗರಿಷ್ಠ ವಯೋಮಿತಿ ಆಗಿರಬೇಕು. ಹಾಗೂ ಸ್ಥಳೀಯ ಸ್ಥಳೀಯರಾಗಿರಬೇಕು, ಅಂದರೆ ಅದೇ ಗ್ರಾಮದವರಾಗಿರಬೇಕು. ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆಗಾಗಿ ವಿದ್ಯಾರ್ಥಿ ಹೇಗಿರುತ್ತೆ ನೋಡಿ, ಪಿ ಯು ಸಿ ಆಗಿರಬೇಕು ಗೆಳೆಯರು. ಹಾಗೂ ಎಸ್ ಎಸ್ ಎಲ್ ಸಿಯಲ್ಲಿ ಕನ್ನಡವನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಅಭ್ಯಾಸ ಮಾಡಿರಬೇಕು. ನೆಕ್ಸ್ಟ್ ನೋಡಿ, ಅಂಗನವಾಡಿ ಸಹಾಯಕರ ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿ ಆಗಿರಬೇಕು ಗೆಳೆಯರೆ. ನೆಕ್ಸ್ಟ್ ನೋಡಿ, ಈ ರೀತಿ ಎಲ್ಲ ಮೀಸಲಾತಿರುತ್ತೆ, ಆಯ್ಕೆ ಆದ್ಯತೆ ಈ ರೀತಿ ಮಾಡಿರ್ತಾರೆ. ಆಸಿಡ್ ದಾಳಿಗೆ ತುತ್ತಾದ ಮಹಿಳೆಯರ ಆಯ್ಕೆ, ಇಲಾಖೆ ಸಂಸ್ಥೆಗಳ ನಿವಾಸಿಗಳ ಆಯ್ಕೆ, ವಿಧವೆಯರ ಆಯ್ಕೆ, ಅಂಗವಿಕಲರ ಆಯ್ಕೆ, ಬೋನಸ್ ಅಂಕಗಳು ಈ ರೀತಿ ಎಲ್ಲ ಇರುತ್ತೆ ಗೆಳೆಯರೆ, ಅದನ್ನು ನೋಡ್ಕೊಂಬಿಡಿ. ನೆಕ್ಸ್ಟ್ ನೋಡಿ, ಟೋಟಲ್ ಮುನ್ನೂರ ನಲವತ್ತ್ನಾಲ್ಕು ಹುದ್ದೆಗಳಿವೆ ಗೆಳೆಯರೆ. ಅದರಲ್ಲಿ ಎಂಬತ್ತೊಂದು ಅಂಗನವಾಡಿ ಕಾರ್ಯಕರ್ತೆಯರು, ಉಳಿದಿರೋದು ಅಂಗನವಾಡಿ ಸಹಾಯಕರಾಗಿರುತ್ತೆ. ಅದರ ವೆಬ್ಸೈಟನ್ನು ಕೂಡ ನಾನು ಲಿಂಕ್ನಲ್ಲಿ ಹಾಕಿರ್ತೀನಿ, ಅಲ್ಲಿಂದ ಕೂಡ ನೀವು ಡೈರೆಕ್ಟಾಗಿ ಅರ್ಜಿಗಳನ್ನು ಹಾಕೋಬೋದು ಗೆಳೆಯರೆ. ಎಷ್ಟೇ ಇರೋದು, ಯಾವ ರೀತಿ ಹಾಕಬೇಕಂತ ಇಲ್ಲಿ ತಳ ಕೊಟ್ಟಿದ್ದಾರೆ ನೋಡಿ. ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿಂದ ಡಿಸ್ಟ್ರಿಕ್ಟ್ ಚೂಸ್ ಮಾಡ್ಕೊಳ್ಳಿ. ಈ ರೀತಿ ಇದೆ. ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಕೂಡ ನೀವು ಡೈರೆಕ್ಟಾಗಿ ಅಪ್ಲಿಕೇಶನ್ನ ಹಾಕ್ಕೊಳ್ಬೋದು. ಓಕೆ ಗೆಳೆಯರೆ, ನಮ್ಮ ಮಾಹಿತಿಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ, ನಿಮಗೆ ಹೆಲ್ಪ್ಫುಲ್ ಅನ್ನಿಸ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಎಲ್ಲರೂ ಶೇರ್ ಮಾಡಿ ಗೆಳೆಯರೆ. ಆದಷ್ಟು ಶೇರ್ ಮಾಡಿ, ಅವರು ಕೂಡ ಒಳ್ಳೆಯದಾಗಲಿ, ಜಾಬ್ಗಳನ್ನು ಪಡೆದುಕೊಳ್ಳಿ ಅಂತ ಹಾರೈಸ್ತೇನೆ. Okay, thank you all of you for watching our videos. Please like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. Thank you very much.